ಮಾತಿನಿಂದ ಈ ಜಗತ್ತು ಕಟ್ಟುವುದು, ಮಾತಿನಿಂದ ಮನಸ್ಸನ್ನ ಕಟ್ಟುವುದು, ಮಾತಿನಿಂದ ಸಂಸ್ಕಾರವನ್ನು ಕಟ್ಟುವುದು. ಮಾತೇ ಮಾಣಿಕ್ಯ, ಮಾತೇ ಮೃತ್ಯು, ಮಾತೆ ಮಾಣಿಕ್ಯ, ಮಾತೆ ಮೃತ್ಯು, ಮಾತೆಂಬುದು ಜ್ಯೋತಿರ್ಲಿಂಗ. ವಾಹ್, ಮಾತೆಂಬುದು ಜ್ಯೋತಿರ್ಲಿಂಗ, ಸ್ವರವೆಂಬುದು ಪರತತ್ವ. ಏನ ಮನಸ್ಸಿನ ಬಗ್ಗೆ ಒಂದಿಷ್ಟು ಒಳಗೆ ಹೋಗ್ರಿ ನೀವು, ಗೊತ್ತಾಗ್ತದ. ಪ್ರವಚನ ಹೇಳುವಾಗ ಸ್ವಾಮಿ ಭಾಳ ಚಲೋ, ಅದು ನಿಲ್ಲೋದಿಲ್ರಿ, ಅದು ಹರಿದಾಡ್ತದ ಹರಿದಾಡ್ತದ ಹರಿದಾಡ್ತದ. ಅದಕ್ಕೆ ಶರಣರು ಹೇಳಿದ್ರು, ಹಾವಿನ ಡೊಂಕು ಉತ್ತಕ್ಕೆ ಸಸಿನ, ನದಿಯ ಡೊಂಕು ಸಮುದ್ರಕ್ಕೆ ಸಸಿನ, ನಮ್ಮ ಕೂಡಲ ಸಂಗನ ಶರಣರ ಡೊಂಕು ಲಿಂಗಕ್ಕೆ ಸಸಿ. ಹಾವಿನ ಡೊಂಕು ಹಿಂಗ್ ಹರಿದಾಡ್ತದ ಹಾವು, ಹಾಗೆ ಈ ದೇಹದೊಳಗಡೆ ಮನಸ್ಸು ಹರಿದಾಡ್ತದ. ಇದೇ ಸ್ಥಳದೊಳಗಡೆ ಹಡಪದವರ ಮುಖ ನೋಡಬಾರದು, ಹಡಪದವರ ಮುಖ ನೋಡಿದ್ರೆ ನಮಗೆ ಪಾಪ ಬರ್ತದ ಅಂತ ಹೇಳಿದ್ರು. ಬೆಳಗ್ಗೆ ಎದ್ದ ಕೂಡಲೇ ಹಡಪದವ್ರ ಮುಖ ನೋಡಬಾರ್ದ್ರಿ, ಪಾಪ ಬರ್ತದ. ಆದ್ರೆ ಈ ದೇಶವನ್ನ ಬೋಳಿಸುವ ರಾಜಕಾರಣಿಗಳ ಮುಖ ನೋಡಬೇಕು. ಚಟ್ರಿ ತಟ್ಟೋದಿಲ್ಲ ನೀವು ಚಪ್ಪಾಳೆ, ನನಗೆ ಗೊತ್ತದ. ನೀವು ಅಂಥವ್ರಿಗೆ ಓಟಾಗಿ ಗೆಲ್ಲಿಸ್ತವ್ರು ನೀವು. ಹಡಪದ ಹಪ್ಪಣ್ಣನವರ ಮುಖ ನೋಡಬಾರದನ್ನುವ ಮನಸ್ಸು ಎಂತ ದುರ್ದೈವ ರೀ. ಹಾ, ಇವತ್ತಿಗೋದ ಮುಖ ನೋಡಬಾರ್ದು, ಗಂಡ ಸತ್ತಂತ ಹೆಂಡತಿ ಮುಖ ನೋಡಬಾರ್ದು, ಆಕೆ ಆರತಿ ಹಿಡಿಬಾರ್ದು, ಆಕೆ ಆರತಿ ಮಾಡಬಾರ್ದು. ಹೆಣ್ಣು ಮಕ್ಕಳೇ, ನಿಮಗೊಂದು ಮಾತನ್ನು ಹೇಳ್ತಾನೆ, ಗಂಡ ಸತ್ತಂತ ಹೆಣ್ಣು ಮಕ್ಕಳ ಕೈಯಲ್ಲಿ ಮೊದಲು ಆರತಿ ಮಾಡಿಸಿ ಅವರು ಬದುಕು ಬಾಳೆಯನ್ನು ಕಟ್ಟಿದವರು ಅನ್ನತಕ್ಕಂಥದನ್ನು ಮೊದಲು ಅರ್ಥ ಮಾಡಿಕೊಳ್ಳಿ. ಈ ಧರ್ಮದಲ್ಲಿ ವಿಧಿವೇರನ್ನುವ ಪಟ್ಟವೇ ಇಲ್ಲ ನಮ್ಮಲ್ಲಿ. ನಮ್ಮಲ್ಲಿ ವಿಧಿವೇರನ್ನುವ ಪಟ್ಟವೇ ಇಲ್ಲ ಶರಣ ಧರ್ಮದಲ್ಲಿ. ಗಂಡ ಇದ್ದಾಗಲೂ ಲಿಂಗ, ಗಂಡ ಹೋದ ಮೇಲೂ ಲಿಂಗ, ಗಂಡ ಇರುವಾಗಲೂ ವಿಭೂತಿ, ಗಂಡ ಹೋದ ಮೇಲೂ ವಿಭೂತಿ, ಗಂಡ ಇದ್ದಾಗಲೂ ರುದ್ರಾಕ್ಷಿ, ಗಂಡ ಹೋದ ಮೇಲೂ ರುದ್ರಾಕ್ಷಿ, ಗಂಡ ಸತ್ರು ಅದೇ ರೀತಿ ಮಣ್ಣಿಗೆ, ಹೆಂಡತಿ ಸತ್ರು ಅದೇ ಮಣ್ಣಿಗೆ. ನಮ್ಮ ಧರ್ಮದಲ್ಲಿ ವಿಧಿವೆಯರಿಲ್ಲ, ಶರಣೆಯರಿದ್ದಾರೆ ಅನ್ನತಕ್ಕಂಥ ಅರಿವಿನ ಪ್ರಜ್ಞೆ ಇರಲ್ಲ ನಿಮಗೆ. ಇನ್ಮೇಲೆ ಹಂಗೆ ಮಾಡಬೇಡ್ರಿ. ಮೊದಲು ತಾಯಿಂದ್ರ ಕೈಯಲ್ಲಿ, ಗಂಡ ಇದ್ದವ್ರ ಕೈಯಲ್ಲಿ, ಮಕ್ಕಳು ಹಡಿಲಾರ್ದವ್ರ ಕೈಯಲ್ಲಿ ಆರತಿ ಕೊಡಿ ಸಮಾಜದೊಳಗಡೆ. ಯಾರು ಹೆಣ್ಣು ಹೆಣ್ಣಿಗೆ ವೈರಿ, ಹೆಣ್ಣು ಹೆಣ್ಣಿಗೆ ಶೋಷಣೆ, ಹೆಣ್ಣು ಮನಸ್ಸಿಗೆ ಮುಕ್ತಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡಬೇಕು ನೀವು ಹೆಣ್ಣು ಮಕ್ಕಳು. ಒಬ್ಬರ ಮನಸ್ಸು ನೋಯಿಸಬಾರ್ದು, ಎಂದು ನೋಯಿಸಬಾರ್ದು. ಹೆಣ್ಣು ಮಣ್ಣಿನ ಮನಸ್ಸು ಹೆಣ್ಣೇ ವೈರಿ.
ಇಲ್ಲಿ ಕೂತಂತ ಹೆಣ್ಣು ಮಕ್ಕಳಿಗೆ ವಿನಂತಿಸ್ಕೊಳ್ತಾನೆ, ದಯಮಾಡಿ ಗಂಡ ಸತ್ತಂತ ವಿಧವೆಯರ ಹೆಣ್ಣು ಮಕ್ಕಳನ್ನ ಎಂದೂ ನೋಯಿಸಬೇಡಿ, ಎಂದೂ ನೋಯಿಸಬೇಡಿ. ಅವರು ನಮ್ಮ ಪಾಲಿಗೆ ದೇವರು ಅನ್ನತಕ್ಕಂಥ ಅರ್ಥ. ಗಂಡ ಇಲ್ಲ ಅಂಥೇಳಿ ಅವರ ಮನಸ್ಸು ನೋಯಿಸಬೇಡ್ರಿ. ಅವರು ಈ ಜಗತ್ತಿನಲ್ಲಿ ನಮ್ಮನ್ನು ಹಡೆದಿರ್ತಕ್ಕಂಥ ತಾಯಿ, ಅವರ ಕೈಯಲ್ಲಿ ಆರತಿ ಕೊಡ್ರಿ. ಉಡಿ ತುಂಬಿಸೋದು, ಮುತ್ತೈದರು ಉಡಿ ತುಂಬಿಕೊಳ್ಳೋದಂತ, ಬಾಕಿಯವರು ಉಡಿ ತುಂಬೋದು ಬಿಡೋದು. ಯಾವ ಉಡಿ ತುಂಬ್ತೀರಿ? ಜ್ಞಾನದ ಉಡಿ ತುಂಬ್ರಿ, ಜ್ಞಾನದ ಉಡಿ ತುಂಬ್ರಿ, ಜ್ಞಾನದ ಉಡಿ ತುಂಬ್ರಿ. ಸಮಾಜದಾಗ ಯಾವ್ದಾರು ಯಾರು ಸ್ವಾಮಿಗಳು ಬಂದ್ರೆ ಕುಂಭ ಹೊರ್ತೀರಿ. ಎದಕ್ಕೆ ಕುಂಭ ಹೊರ್ತೀರಿ? ತಲೆ ಮೇಲೆ ಕುಂಭ ಹೊರಬೇಡ್ರಿ, ಹುಂಬ್ರ ಮೇಳ ಆಗ್ತದೆ. ತಲೆ ಒಳಗೆ ಜ್ಞಾನ ತುಂಬಿಸ್ಕೊಡ್ರಿ, ಜ್ಞಾನ ತುಂಬಿಸ್ಕೊಡ್ರಿ. ಕುಂಭ ಹೊರಕ್ಕೆ ಹೋಗ್ತವೆ ಒಯ್ ಅಂತ. ಎದಕ್ಕೆ ಕುಂಭ ಹೊರ್ತೀರಿ? ತಲೆ ಭಾರ ಆಗ್ತದೆ. ಅದೊಂದು ಕಾಯಿ, ಒಂದು ಗಿಟ್ಕ, ಒಂದು ಕುಂಭ. ಹಾಂ, ಮುತ್ತೈದರ ಕುಂಭ ಅಂತ. ಏನು ಕಥೆನೋ, ಏನು ಕಲಿಸಿದ್ರು. ಬಾಕಿಯವ್ರ ಪಾಪ ಗಂಡ ಸತ್ತವ್ರು ನಾವು ಹೊರಬಾರ್ದು ನೋಡ್ರಿ. ಏನು ಅನ್ಯಾಯ ರೀ, ಧರ್ಮದೊಳಗಡೆ ಮೋಸ, ವಂಚನೆ, ದಗಾ, ಅನ್ಯಾಯ. BASAVANNA ಕಿತ್ತು ಒಗದ ಇದನ್ನೆಲ್ಲ, ಕಿತ್ತು ಒಗದ. ಎನ್ನ ಶಿರವೇ ಒನ್ನ ಕಳಶವೆಯ ತಲೆ ಬಂಗಾರದ ಕಿರೀಟ ಆಗಬಾರ್ದು. ತಲೆ ಒಳಗೇನೈತಿ ಅಂತ ನೋಡ್ಬೇಕು, ತಲೆ ಹೊರಗೇನೈತಿ ಅಂತ ನೋಡಬಾರ್ದು. ಎನ್ನ ಶಿರವೇ ಒನ್ನ ಕಳಶವಯ್ಯ ಕೂಡಲ ಸಂಗಮ ದೇವ. ಹೆಣ್ಣು ಮಕ್ಕಳ ಮನಸ್ಸು ಹಿಂಗಾಗಬೇಕು. ದಯಮಾಡಿ ತಾಯಿಂದಲೇ ವಿನಂತಿಸ್ಕೊಳ್ತಾನೆ, ನೀವು ಹೆಚ್ಚಿನ ರೀತಿಯಲ್ಲಿ ಇನ್ನೂ ಪ್ರವಚನಕ್ಕೆ ಬರಬೇಕು. ನೀವು ನಿಮಗಾಗಿ ಬದುಕಿರ್ತಕ್ಕಂಥ ಧರ್ಮ ಅಂದರೆ ಒಂದೇ ಒಂದು. ಪಕ್ಕದಲ್ಲಿ ನೀಲಾಂಬಿಕೆಯನ್ನು ಇಟ್ಟುಕೊಂಡು ಬದುಕು ಮಾಡಿದವನು BASAVANNA. ಹೆಂಗಿದ್ಲು ನೀಲಾಂಬಿಕೆ? ಹಾದಾಡುವ ವಸತಿಲಿನಲ್ಲಿ ಹೊಯ್ದಾಡದ ದೀಪ. ನೀಲಾಂಬಿಕೆ ಅಂತವಳು ಸದು ವಿನಯದ ತುಂಬಿದ ಕೊಡ ತಂದಳು ನೀಲಾಂಬಿಕೆ. ಕಲ್ಯಾಣದ ಅಂಗಳದಲ್ಲಿ ಚಳೆ ಹೊಡೆದಳು ಚಂದಕ್ಕೆ. ಸಮಚಿತ್ತದ ರಂಗೋಲಿ ಒಳ ಹೊರಗು ಧೂಪವು ಹಾದಾಡುವ ವಸತಿಲಿನಲ್ಲಿ ಹೊಯ್ದಾಡದ ದೀಪವು. ಎಂತವಳು ನೀಲಾಂಬಿಕೆ, ಎಂತವಳು ನೀಲಾಂಬಿಕೆ. ಸದುವಿನಯದ ತುಂಬಿದ ಕೊಡ ತಂದಳು ನೀಲಾಂಬಿಕೆ. ಅಯ್ಯನ ಕೈ ನೋವದೆನಲು ಆಭರಣವ ಕೊಟ್ಟಳು, ಅನುಭಾವದ ಅಲಂಕಾರ ಆಚರಣೆಯ ತೊಟ್ಟಳು. ನೆರಳಾದಳು BASAVANNA ನ, ಹರಳಾದಳು ಲಿಂಗದಲ್ಲಿ, ಹರಳಾದಳು ಲಿಂಗದಲ್ಲಿ ಪರಿಮಳಿಸುತ್ತ ಪೂಜೆಯಲ್ಲಿ. ವಾ ನೀಲಾಂಬಿಕೆ ಆಗ್ರಿ. ಹಡಪದವ್ರ ಮುಖ ನೋಡಬಾರ್ದು ಅನ್ನೋದನ್ನ ಮೊದಲು ತೆಗಿರಿ ನೀವು ತಲೆ ಒಳಗಡೆ. ಹಡಪದ ಅಪ್ಪಣ್ಣ BASAVANNA ನ ಮೊಟ್ಟ ಮೊದಲನೇ ಆಪ್ತ ಕಾರ್ಯದರ್ಶಿ. ಈಗಲೂ ಐತಿ, ಹಡಪದವ್ರ ಮುಖ ನೋಡಬಾರ್ದು, ಇನ್ನೊಬ್ರ ಮುಖ ನೋಡಬಾರ್ದು ಅಂತ ಬರ್ದಿಟ್ಟಾರ. ಹೇಳಲ್ಲ ನಾನು. ಹಾ, ಯಾರ ಮಖ ರೀ? ಯಾರ ಮುಖ ನೋಡ್ಬೇಕು? ಯಾರ ಮುಖ ನೋಡ್ಬೇಕು? ಈ ಜಗತ್ತಿನಲ್ಲಿ BASAVANNA ಹಡಪದವ್ರ ಮುಖ ನೋಡಬಾರದು ಅಂತ ಹೇಳಿದಕ್ಕಾಗಿ BASAVANNA ಮೊಟ್ಟ ಮೊದಲನಿಗೆ ಆಪ್ತ ಕಾರ್ಯದರ್ಶಿ ಮಾಡ್ಕೊಂಡ. ಹಡಪದ ಅಪ್ಪಣ್ಣ ನೋಡಿದ ಮೇಲೆ BASAVANNA ನ ಎಲ್ಲರೂ ನೋಡಬೇಕಾಗಿತ್ತು. ಮಾಡಿಟ್ಟ ನಡಿ ಆ ಕಡೆ ಅಲ್ಲ.
ಹಡಪದ ಅಪ್ಪಣ್ಣನ ಧರ್ಮಪತ್ನಿ ಲಿಂಗಮ್ಮ ಎಂಥವಳು, ಎಂತಹ ಸಾತ್ವಿಕ ಜೀವನ ನಡೆಸಲು. ಈಗ ವಚನ ಹೇಳದ್ನಲ್ಲ ಮನಸ್ಸಿನ ಬಗ್ಗೆ, ಹಾವಿನ ಡೊಂಕು ಉತ್ತಕ್ಕೆ ಸಸಿನ, ನಮ್ಮ ಕೂಡಲ ಸಂಗನ ಶರಣರು ಡೊಂಕು ಲಿಂಗಕ್ಕೆ ಸಸಿನ ಅನ್ನೋದಕ್ಕ ಹಡಪದ ಅಪ್ಪಣ್ಣನ ಧರ್ಮಪತ್ನಿ ಹೇಳ್ತಾಳ, ತನುವೆಂಬ ಹುತ್ತದಲ್ಲಿ ಮನವೆಂಬ ಸರ್ಪ ಎಡೆ ಎತ್ತಿ ಆಡುತ್ತಿರಲು ವಾಹ್, ಪಶ್ಚಿಮ ಚಕ್ರವನ್ನ ಭೇದಿಸಿ ಲಿಂಗೈಕ್ಯಳಾದಳು ಲಿಂಗಮ್ಮ. ಹಡಪದ ಅಪ್ಪಣ್ಣನ ಧರ್ಮಪತ್ನಿ, ಕುಂಬಾರ ಗುಂಡಯ್ಯನ ಹೆಂಡತಿ, ದೇವರ ದಾಸಿಮಯ್ಯನ ಹೆಂಡತಿ ದುಗ್ಗಳೆ ಎಂಥವಳು. BASAVANNA ನ ಧರ್ಮಪತ್ನಿ ನೀಲಾಂಬಿಕೆ, ಪೃಥ್ವಿ ಗಗ್ಗಳೆ ಚೆಲುವೆ ನೀಲಾಂಬಿಕೆ. ಪ್ರಭುದೇವರು ಬಂದು ನಿಂತು ಹೇಳದ BASAVANNA ನವರನ್ನ ನೋಡಿ, ಸತಿಯ ಹಿಡಿದು ರತಿಯಾದ BASAVANNA, ರತಿಯಾಗಿ ಬ್ರಹ್ಮಚಾರಿಯಾದ BASAVANNA, ಬ್ರಹ್ಮಚಾರಿಯಾಗಿ ಭವಗೆಟ್ಟ BASAVANNA. ನಮ್ಮ ಗುಹೇಶ್ವರ ಲಿಂಗದಲ್ಲಿ ಅಖಂಡ ಬ್ರಹ್ಮಚಾರಿ BASAVANNA ನ ಒಬ್ಬನೇ ನೋಡ, ಒಂದು ಉಪವಾಸಿ ಬಳಸಿ ಬ್ರಹ್ಮಚಾರಿ.